ಹೊಡಿ ಯಾವ್ದೋ ನೋಡಿ, Dboss ಡೈಲಾಗ್ ಹೊಡಿತಾನಂತೆ ನಮ್ಮ ಹುಡುಗ.
ಹೇಳ್ರಪ್ಪ.
ಈಗ ಹೊಡಿತಾನೆ, ಹೊಡಿಯಯ್ಯ.
ಆ ಸೆಕ್ಸಿ ಬೇಬೆ, ಇಲ್ಲಿ ಇನ್ನೊಂದ್ ಸೆಕ್ಸಿ ಬೇಬೆ ಅದೆ. ಹಿಂದೆ ಒಂದ್ ಕ್ಯೂಟ್ ಆಗಿರೋದ್ ನೋಡ್ರಿ, ಆಪಲ್ ತರ ಅದೆ. I, ಟ್ರ್, I, I. ಅಲ್ಲ, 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 ಅಲ್ಲ.
D Boss fan, D Boss dialogue ಹೊಡಿತೀನಿ ಅಂತ ಹೇಳ್ತಿರ್ತೀಯಲ್ಲ, ಹೊಡಿ. ನೀನ್ ನಿಜವಾದ Dboss ಫ್ಯಾನ್ ಆದ್ರೆ ಹೊಡಿಯ ಡೈಲಾಗ್ ಈಗ. ಹೊಡಿ ಹೊಡಿ ಹೊಡಿಯಯ್ಯ. ಅವಾಗ ವಿಡಿಯೋ ಮುಂದೆ ಬಂದ ತಕ್ಷಣ ನಾಚ್ಕಂತವನು ಹುಡುಗ. ಅದಕ್ಕಿಂತ ಮುಂಚೆ ಅದು ದೊಡ್ಡ ದೊಡ್ಡದಾಗಿ ಡೈಲಾಗ್ ಬಿಟ್ಟ ಹೊಡಿತೀನಿ ಅಂತ, ಈಗ ಹೊಡಿಯಕ್ಕೆ ನಾಚ್ಕಂತವನೆ. ಇದು Dboss ಫ್ಯಾನ್ ಅಂದ್ರೆ.
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಕೈಯಲ್ಲಿ ಲಾಂಗು ಬಾಯಲ್ಲಿ ಸಾಂಗು ಮತ್ತು Dboss ಬಳಗ ಅಂತ.
ಹಾ. ಹೊಡಿಯಯ್ಯ ಹೊಡಿ. ಫಸ್ಟ್ ಹೊಡಿ.
ಕೈಯಲ್ಲಿ ಲಾಂಗು.
ಅವಾಗಲೇ ದೊಡ್ಡದಾಗಿ ಬಂದು ರ್ಯಾಕ್ ಹತ್ರ ಆಗ್ಲೆಲ್ಲ ನೆನ್ನೆ ಮೊನ್ನೆ ತಲೆ ತಿಂತಿದ್ದವ, ಡೈಲಾಗ್ ಹೊಡಿತೀನಿ ಡೈಲಾಗ್ ಹೊಡಿತೀನಿ ಅಂತ. ಈಗ ಡೈಲಾಗ್ ಹೊಡಿಯೋಕ್ಕೆ ಮೀಟ್ರೆ ಆಫ್ ಆಗೈತೆ. ನೋಡೋಣ ಹೊಡಿತಾನ ಇಲ್ವಂತ. ಹೊಡಿಯ ಡೈಲಾಗು.
ಕೈಯಲ್ಲಿ ಲಾಂಗು ಬಾಯಲ್ಲಿ ಸಾಂಗು ಗ್ಯಾಂಗ್ ಅನ್ನು.
ಹೊಡಿ.
ಹೇಳಿದ್ಯಾ ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹೊಡಿ ಡೈಲಾಗು, ಏನಾಗಲ್ಲ, ಹೊಡಿ ಹೊಡಿ.
ಏ ಸೂಳಿ ಮಗನ ಏನೋ ಬೈತಾವ ನೀನು ಅಂತಾರೆ.
ಹೊಡಿ.
ಕೈಯಲ್ಲಿ ಲಾಂಗು ಬಾಯಲ್ಲಿ ಸಾಂಗು ಗ್ಯಾಂಗ್ ಅನ್ನು.
ಹೊಡಿ ಹೊಡಿ. ಏ ಮತ್ ತಲೆ ತಿನ್ನಕತಿ ಇಲ್ಲ ನೀನು, ಹೊಡಿತೀನಿ ಡೈಲಾಗ್ ಅಂತ. ಈಗ ಹೊಡಿ.
ಹೊಡಿಯೋ.
ನಿಮ್ಮ ಹುಡುಗ ನೋಡ್ರಿ, ಏನೋ ಡೈಲಾಗ್ ಹೊಡಿತೀನಿ ಅಂದ, 3 ದಿವಸದಿಂದ ತಲೆ ತಿಂತವನೆ. Dboss ಫ್ಯಾನು ನಾನು, Dboss ಫ್ಯಾನ್ ನಾನು, ಡೈಲಾಗ್ ಹೊಡಿತೀನಿ ಅಂತ. ಅದಕ್ಕೆ ಈಗ ಡೈಲಾಗ್ ಹೊಡಿ ಅಂದ್ರೆ ಯಾಕೋ ಡೈಲಾಗೇ ಆಫ್ ಆಗೈತೆ. ಹೊಡಿ ಡೈಲಾಗ್ ಹೊಡಿ.
ಕೈಯಲ್ಲಿ ಲಾಂಗು ಬಾಯಲ್ಲಿ ಸಾಂಗು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ಆ ಹೇಳ್ದವ್ನು ಹೊಡಿಬೇಕು.
ಯಾಕ?
ಹೊಡಿ ಹೊಡಿ ಹೊಡಿ, ಪರವಾಗಿಲ್ಲ, ಏನಾಗಲ್ಲ, ಹೊಡಿ ಹೊಡಿ ಹೊಡಿ. ನೀನು ಹೇಳಿ ಪರವಾಗಿಲ್ಲ, ಹೊಡಿ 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 ಹೊಡಿ, ಏನಾಗಲ್ಲ, ಹೊಡಿ. ಏ ಯಾಕೆ ಆ ಕಡೆ ಹೋಗ್ತಿದ್ದೀವಿ? ಬಾ ಇಲ್ಲಿ, ಬಾ ಇಲ್ಲಿ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಬಾ ಇಲ್ಲಿ, ಹೊಡಿಡ ಡೈಲಾಗ್ ಹೊಡಿ. ಯಾಕೋ ತುಂಬ ನಾಚ್ಕೊಂತವನಪ್ಪ ಹುಡುಗ, ಫುಲ್ ನಾಚ್ಕೊಂತವನೆ ನೋಡಿ.
ಜೀವನದಲ್ಲಿ ನನ್ನ ಮೇಲೆ ನನಗೆ ಜಿಗುಪ್ಸೆ ಬರುತ್ತ ಮಾಡ್ಬಿಟ್ರಲ್ರೋ ಪಾಪಿಗಳ.
ಸಪೋರ್ಟ್ ಮಾಡ್ತಾರೆ ನಿಮ್ಮ Dboss ಫ್ಯಾನ್ಸ್ ಸಪೋರ್ಟ್ ಮಾಡ್ತಾರೆ. ಯಾರು ಸಪೋರ್ಟ್ ಮಾಡಿಲ್ಲ ಅಂದ್ರು ಬಾರ ಹೇಳಿ ಹೊಡಿಲಿ, ಹೊಡಿ ಹೊಡಿ.
ಲಾಂಗು ಬಾಯಲ್ಲಿ ಸಾಂಗು ಬಂತ.
ನೋಡ ಅಲ್ಲಿ ಹೊಡಿತಾ ಇಲ್ವಾ, ಏನೋ ಬಾಯಲ್ಲಿ ಸಾಂಗು ಅದು ಇದು ಅಂತ ಹೊಡಿ. ರಾತ್ರಿ ಓಟಿ ಪ್ಯಾಕೆಟ್ ಹೊಡೆದು ಮಲ್ಕೊಂತಾನಷ್ಟೇ, ಇಲ್ಲೇನಿಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.